ಏ ಹೈ ಬೋಲೋ, ಆಪ್ಕಾ ನಾಮ್ ಕ್ಯಾ ಹೈ?
हेलो हेलो, मेरा नाम माउंटेनर निशांत है और मैं हाँ हाँ
ಮೌಂಟೇನರ್ ನಿಶಾಂತ್ ಪೋರ್ಟರ್. ನಮ್ಮ ಬ್ಯಾಗೆಲ್ಲ ಎತ್ಕೊಂಡ್ ಬರ್ತಾರೆ, ಪೋರ್ಟರ್ ಅಂಡ್ ಗೈಡ್.
हाँ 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 लकी
ಏ ಲಕ್ಕಿ ಹೈ. ಹಾಯ್. हर रोज हर रोज गाइड करता है आप लोग?
हाँ, हमारा daily daily काम up and down daily रहता है।
Daily up and down. ಹಾಂ, ಈಗ ನಮ್ಮ ಜೊತೆ ಇರ್ತಾರೆ ಇವ್ರು ನೈಟ್ ಎಲ್ಲ, ನಾಳೆ ಬರ್ತಾರೆ ಇವರು.
और बस अभी टू
ಬೋಲೋ ಆಪ್ ಕ್ಯಾ ಹೈ?
अभी टू किलोमीटर हमारा हो गया, अभी नाइन किलोमीटर बाकी है।
ಅಭಿ ನೈನ್ ಕಿಲೋಮೀಟರ್. ರಾತ್ को कितना बजे जा ले जाता है आपको?
रात को टाइम अभी ढाई बज गया है, तो हम मैक्सिमम सात बजे तक ऊपर पहुंच जाएगा।
ಹಾಂ ಹಾಂ, ಏಳು ಗಂಟೆ ಅಷ್ಟೊತ್ತು ನಾವು ಮೇಲೆ ಇರ್ತೀವಿ ಅಂತ. ಮಳೆ ಸ್ಟಾರ್ಟ್ ಆಗ್ತಾ ಇದೆ, ವೆದರ್ ಚೇಂಜ್ ಆಯಿತು ಗೆಳೆಯರೆ. ನೋಡಿ ಹೇಗಿದೆ ವೆದರು, ಹಾಂ ಅದ್ಭುತ. ಹಾಂ ನೋಡಿ, ನಾನು ಇಷ್ಟೊತ್ತು ಏನು ಜರ್ಕಿನ್ ಹಾಕ್ಕೊಳ್ಳಿಲ್ಲ, ಈಗ ಜರ್ಕಿನ್ ಹಾಕ್ಕೊಂಡೆ. ಒಂದು ಕಡೆ ಮಳೆ ಬರೋ ಹೋಗಿದೆ, ಸೆಕೆ ಕಿತ್ಕೊಳ್ತಾ ಇದೆ. ಎಲ್ಲರೂ ನನಗಿನ್ನ ಸೀನಿಯರ್ಸು ನಡೀತಾ ಇದ್ದಾರೆ, ನಾನು ತೋರಿಸಿದ್ನಲ್ಲ ಅವಾಗಲೇ, ನನಗಿನ್ನ ಸೀನಿಯರ್ಸ್ ನಡೀತಾ ಇದ್ದಾರೆ. ಒಂದು ರಿಯಲಿ ಅದ್ಭುತವಾದಂಥ ಒಂದು ಟ್ರೆಕ್ಕಿಂಗ್ ಇದು. ಖೀರ್ಗಂಗಾ ಟ್ರೆಕ್ಕಿಂಗ್ ಅಂತ ಕರೀತಾರೆ, ಮಾನಸ ಸರೋವರ ಖೀರ್ಗಂಗಾ. ನೋಡಿ ಇಲ್ಲಿ ಹಾಲ್ಟಿಂಗ್ ಪಾಯಿಂಟ್ ಇದೆ. ಹಾಂ, ಈ ಥರ ಹಾಲ್ಟಿಂಗ್ ಪಾಯಿಂಟ್ಗಳಿರುತ್ತೆ ನೋಡಿ, ಅಲ್ಲಿ ಮುಂದೆ ಹಾಲ್ಟಿಂಗ್ ಪಾಯಿಂಟ್ ಇದೆ. ಹಾಂ, ಹನ್ನೆರಡು ಕಿಲೋಮೀಟ್ರ್ ಟ್ರೆಕ್ಕಿಂಗು, ಸೆವೆನ್ ಅವರ್ಸ್ ಆಗುತ್ತಂತೆ. ನಾವು ಮಕ್ಕಳಿರೋದ್ರಿಂದ ನಿಂತು ನಿಂತು ಬರ್ತಾ ಇದ್ದೀವಿ. ಮಳೆ ಬರೋದ್ರಿಂದ ಎಲ್ಲ ನೋಡಿ, ಎಲ್ಲ ರೈನ್ ಕೋಟ್ಗಳು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿಗೆ ಇಲ್ಲಿಗೆ ಎರಡೂವರೆ ಕಿಲೋಮೀಟ್ರ್ ಆಯ್ತಂತೆ. ಇಲ್ಲಿ ಬ್ರಿಡ್ಜ್ ಇದೆ, ಈ ಬ್ರಿಡ್ಜ್ ಹತ್ರಕ್ಕೆ ಎರಡೂವರೆ ಕಿಲೋಮೀಟ್ರು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನಮಗೆ ಒಂಬತ್ತೂವರೆ ಕಿಲೋಮೀಟ್ರ್ ಇದೆ. ಎಲ್ಲ ತಿಂತ ಊಟ ಮಾಡ್ತಾ ಇದ್ದೀರಾ ಎಲ್ಲರೂ? ಊಟ ಊಟ ಲಕ್ಷ್ಮೀಪತಿ ಹಾಯ್, ಅಡ್ವಾನ್ಸ್ ಆಗಿ ಬಂದರು ಲಕ್ಷ್ಮೀಪತಿ. ನಮ್ಮನ್ನು ಬಿಟ್ಬಿಟ್ಟು ಬಂದರೆ ಹೇಗ್ರಿ ನೀವು? ನೋಡಿ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಹಾಯ್, ಕ್ಯಾ ರೆಡಿ ಕರ್ ರಹಾ ಹೈ ಆಪ್?
ಎಲ್ಲರೂ ರೈನ್
हाँ, क्या रेडी कर रहा है? चना चाट है। अच्छा अच्छा, कितना चना चाट? Fifty rupees. अच्छा अच्छा। Hi, how are you guys? Are you from Delhi?
Delhi.
हाँ, we are from Karnataka, Bangalore. नाम तो नाम सु, नाम तो सुना है ना?
नाम तो सुना है।
हाँ, we are twenty seven members group.
Twenty seven
हाँ, एजेड पर्सन्स है।
जिसके पास रेनकोट नहीं है, यहाँ रेनकोट मिलेगा, यहाँ से ले लो।
हाँ, कितना भाड़ा है रेन कोट के लिए?
आप पैसे पैसे रेनकोट
कितना है भाड़ा रेन कोट?
रेनकोट का पूछना पड़ेगा सर, Two hundred rupees.
पूछो। ಇನ್ನೂರು ರೂಪಾಯಿ ರೈನ್ ಕೋಟ್ ಬಾಡಿಗೆ ಅಂತೆ. ನಾವು ರೈನ್ ಕೋಟ್ ಬಿಟ್ಟು ಬಂದಿದ್ದೀವಿ. ನಾಲ್ಕು ನಾಲ್ಕು ರೈನ್ ಕೋಟ್ ಇದ್ರು ಬಿಟ್ಟು ಬಂದಿದ್ದೀವಿ. ಹಾಯ್, ಬನ್ ಬನ್ ಕೊಡ್ತಾ ಇದೆಯಾ ತಿನ್ನೋದಿಕ್ಕೆ?
हाँ बनो। ನೂರ ಇನ್ನೂರ ನೂರು ಅಂದ ಯಾವ್ದು ಇದ?
ಆ ಇನ್ನೂರಂತೆ.
ನೋಡಿ ದಾರಿ ಹೇಗಿದೆ, ಕೀರ್ಗಂಗಾ ಟ್ರೆಕ್ಕಿಂಗ್ ದಾರಿ ನೋಡಿ ಹೇಗೆ ನಡೀತಾ ಇದ್ದಾರೆ. ರುದ್ರ ರಮಣೀಯವಾಗಿದೆ ದಾರಿ. ಹಾ ಬಾ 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 ಬಾ.
ತಾತ ಪಂಡು ಕೈ ಇಟ್ಕೋ.
ಸೊ
ಬಾ, ಇಷ್ಟ ಹಾಕೊಂಡು ಚಳಿ ತಾತ.
ಹ್ಞೂ ಕಮಾನ್ ಕಮಾನ್ ಕಮಾನ್. ಇಲ್ಲೋಡ.
Hi guys.
Hi guys,
ತಾತ ಅಲ್ಲಿ ಹಾಯ್
hi. ಏ ಇರಿ ಅಲ್ಲಿ ಹುಷಾರು.
ಮಾಮ ಪಂಡು పోతోంది.
ಏ ಇರು, ನಾ ಬರ್ತೀನಿ ವರ್ಣಿಕಾ.
ತಾತ ಹುಷಾರು.
ಆಯಿತು, ನಾನು ಬರ್ತೀನಿ, ನೀನು ಹುಷಾರು.
ತಾತ ಹುಷಾರು, ಪಂಡು ಹುಷಾರು.
ಎಸ್ ಎಮ್ ಇ ಟ್ರಾವೆಲ್ಸ್ ಮತ್ತು ಯುವಾಂಟ ಹಾಲಿಡೇಸ್ ಅಂತ ಕಾಶ್ಮೀರಲ್ಲಿದೆ. ಇವರಿಬ್ಬರ ಸಹಯೋಗದಿಂದ ನಾವು ಬಂದಿದ್ದೀವಿ. ನೋಡಿ ಹೇಗಿದೆ ಬ್ರಿಡ್ಜು. ನೋಡಿ ನನ್ನ ಮೊಮ್ಮಗಳು ಹೋಗ್ಬಿಟ್ಲು. Hi Varnika, how is the experience?
Hi. It's very dangerous.
Very dangerous. ಅಕ್ಕ ವೇರ್ is ಅಕ್ಕ? ಬನ್ನಿ. ಖೀರ್ಗಂಗಾ ಯಾತ್ರ ಸುಲಭ ಇದೆ ಅಲ್ಲ? ತುಂಬ ಸುಲಭ ಇದೆ. ಬರಲಿ ಬರಲಿ. ಅಲ್ಲಿ ನೋಡಿ ಹಿಂದೆ ಇದ್ದಾರೆ. ಬಿಜು ಹುಷಾರ್,
ಅಷ್ಟೇ, ನೀನ್ ಕೆಳಗೆ ನೋಡ್ಬೇಡ,
ಕೆಳಗಡೆ ನೋಡ್ಬೇಡ ಬಾ.
ಭಯ ಪಡ್ತಾವ.
ಏ ಅವಳು ಬೆನ್ನಿಟ್ಕೋ, ಅಣ್ಣನ ಬೆನ್ನಿಟ್ಕೋ.
ನನ್ ಕೆಳಗಡೆ ನೋಡಿಲ್ಲ.
ಬಿಜ್ಜು ಅಂಕಲ್ ಬೆನ್ನಿಟ್ಕೋ, ಬೆನ್ನಿಟ್ಕೋ.
ಲಕ್ಷ್ಮೀಪತಿ ಅಂಕಲ್ ಬ್ಯಾಗ್ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಬಂದ್ಬಿಟ್ಟೆ. ಲಕ್ಷ್ಮೀಪತಿ ಅಂಕಲ್ ಬ್ಯಾಗ್ ಪಟ್ಕೊಂಡು ಕಣ್ಣು ಮುಚ್ಕೊಂಡು ಹತ್ತಿಸ್ತಿ.
ಏನ್ ಬ್ಯಾಗಲ್ಲಿ ಖಾಲಿ ಇದ್ಯಾ?
ನನ್ನ ಬ್ಯಾಗಲ್ಲಿ ಖಾಲಿ ಇದೆ, ನಾನು ಜಾಕೆಟ್ ಹಾಕು, ಜಾಕೆಟ್ ಹಾಕು.
ನನ್
ಬನ್ನಿ ರಮೇಶ್ ಫ್ಯಾಮ್ಲಿ.
ಗೊತ್ತಾದ್ರೆ ಅದೇನಾಗಲ್ಲ, ಅದಾಚೆ
ನೋಡಿ ರಮೇಶ್ ಫ್ಯಾಮಿಲಿ ಬನ್ನಿ. ಶಮಿಕಾ ಶಮಿಕಾ
ಹೊರ್ಟೋದ್ಲಾ?
ಸಮೇತ ಬರ್ತಾಳ.
ಯಾರಿದು? ಅಲ್ಲ, ರಮೇಶ್ ವೈಫ್ ಮಗಳು.
ಏ ಲಿಖಿತ್ತು.
ಮಳೆ ಬೇರೆ ಸ್ಟಾರ್ಟ್ ಆಯಿತು, ಕಷ್ಟ ಆಗ್ತಾ ಇದೆ ನೋಡಿ.
ಮೂರ್ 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 ಬಟ್ಟೆ ಹಾಕೊಂಡಿದ್ರೆ ಚಳಿ ಆಗ್ತದೆ.
ಮಕ್ಕಳು ಚಳಿ ಆಗ್ತಾ ಇದೆ. ನನ್ನ ಮಗ ಅಂತೂ ಮುಖ ಮುಚ್ಕೊಂಡ್ಬಿಟ್ಟಿದ್ದಾನೆ. ರಸ್ತೆ ಹೇಗಿದೆ ನಡೀರಿ ಹೋಗೋಣ.
ಹಿಂಗ್ ಬನ್ನಿ ಅಂಕಲ್.
ಹಾಂ ನಡೀರಿ, ತೋರಿಸ್ತೀನಿ.
ಅಲ್ಲಿ ನೋಡು ತಾತ, ಅಲ್ಲಿ ತೋರ್ಸು.
ಹಾಯ್ ನೋಡಿ ರಸ್ತೆ ಹೇಗಿದೆ ನೋಡಿ, ಕಡಿದಾದ ರಸ್ತೆ. ಒನ್ ಟೀಮ್ ನಮ್ಮ ವೈಫ್ ವಾಪಸ್ ಹೊರಟೋದ್ರು, ಇನ್ನಿಬ್ಬರು ವಾಪಸ್ ಹೋದ್ರು. ಈಗ ನಮ್ಮ ಹೇಳ್ತಿದ್ದೆ ಟೈಗರ್ ರಾಜಗೋಪಾಲ್ ಅಂತ. ಹಾಯ್ ವಿಶ್ ಮಾಡಿ. ರಮೇಶ್ ಫ್ಯಾಮಿಲಿ ಅಲ್ಲಿದೆ ನೋಡಿ. ಹಾಂ ಕಾಣಿಸ್ತಾ ಇಲ್ಲ. ಅಲ್ಲಿ ಒಂದಷ್ಟು ಜನ ಇದ್ದಾರೆ. ಅಲ್ಲಿ ಪೋರ್ಟರ್ಗಳು ನಮ್ಮ ಬ್ಯಾಗು ಬ್ಯಾಕ್ ಬ್ಯಾಗ್ಗಳೆಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ. ಒಂದಷ್ಟು ಜನ ವಾಪಸ್ ಹೋಗ್ತಾ ಇದ್ದಾರೆ ಟ್ರೆಕ್ಕಿಂಗು. ಅನ್ಸಕ್ತಾ. ಹಾಯ್ ರಾಜೇ, ವಾಪಸ್ ಹೋಗ್ತಾ ಇದ್ದೀರಾ? ಹುಷಾರ್, ಟೇಕ್ ಕೇರ್.
ನೋಡಿ ಜಾಕೆಟ್ ತಾವ.
ನೋಡಿ ರಸ್ತೆ ಹೇಗಿದೆ ನೋಡಿ. ರಸ್ತೆ ಅಲ್ಲ ಇದು, ಟ್ರೆಕ್ಕಿಂಗ್ ಅಂತಂದರೆ.
ಯಾರ್ಯಾರು ಹೋಗ್ತಿದಾರೆ ಇವಾಗ?
ರೈಟ್ ಹ್ಯಾಂಡ್ ಗ್ಲೌಸ್
ಎಲ್ರು ಹೋಗ್ತಾ ಇದಾರಾ?
ಹಾಕ್ಕೊಳ್ತೀನಿ ಹಾಕ್ಕೊಳ್ತೀನಿ ಕ್ಯಾಮ್ರಾ ಇಟ್ಟು ಹೊರಗಡೆ ಇಟ್ಮೇಲೆ ಹಾಕ್ಕೊಳ್ತೀನಿ.
ದಿವಾಕರ್ ಅಂಕಲ್ ಅಲ್ಲಿ
ಹೋಗ್ತಾ ಇದಾರ ಅಲ್ಲಿ ನೋಡಲ್ಲಿ.
ದಿವಾಕರ್ ವಾಪಸ್ ಹೊರಟರು
ವಾಪಸ್
ದಿವಾಕರ್ ಅಂಕಲ್ ವಾಪಸ್ ಬರ್ತಾರಾ?
ಗೊತ್ತಿಲ್ಲ.
ಅಪ್ಪ ಅಲ್ಲಿ ನೋಡ್ ತಾತ, ಸ್ನೋ
ನಡೀರಿ, ಬೇಡ ನಡಿ ನಡೀರಿ ನಡೀರಿ.
ಕೊಡು ಇಟ್ಕೊಳ್ತೀನಿ.
ನಮ್ಮಪ್ಪ ಮಾತ್ರ ನಮ್ಮಪ್ಪ
ಹಾಂ ಹೌದು,
ನಮ್ಮಪ್ಪ ಮಾತ್ರ ಬರ್ತಾರದು ಒಬ್ರೆ.
ನಡಿ ನಡೀರಿ ಕಂದ.
ಯಾರದು?
ಮಾಮ ಆಚರಿಸ್ಕೊಂತಾರ.
ನಾನೇ
ಹಾಂ ರುದ್ರ ರಮಣೀಯ ದೃಶ್ಯ ಅದ್ಭುತವಾಗಿದೆ ಅಲ್ಲ? ಹಾಂ ನೋಡಿ, ಅಲ್ಲೊಂದು ಬ್ಯಾಚು ನಡೀತಾ ಇದ್ದಾರೆ. ಹಾಂ ನೋಡಿ, ಟೋಟಲ್ ಇಪ್ಪತ್ತೇಳು ಜನ ಅಂದರೆ ಹತ್ತು ಜನ ಹತ್ತಕ್ಕಾಗದೆ ವಾಪಸ್ ಹೋಗ್ಬಿಟ್ರು. ಸೊ ನಾವು ಹದಿನೇಳು ಜನ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ. ಸೊ ಈಗಿರೋದು ಸೀನಿಯರ್ ಸಿಟಿಸನ್ ನಾನೇ. ಏನಂತೀರ ಲಕ್ಷ್ಮೀಪತಿ?
ಸೆಕೆಂಡ್ ನಾನು,
ಸೆಕೆಂಡ್ ಇವರು. ಹಾಂ ನೋಡಿ ವ್ಯಾಲಿ ನೋಡಿ.
ಎರಡನೇದು ಲಕ್ಷ್ಮೀಪತಿ.
ಹಾಂ ಅದ್ಭುತ. ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ಬಿಸಿಲಾಗುತ್ತೆ. ನೆನೆಸ್ಕೊಂಡ್ರೆ ಮೈ ರೋಮಾಂಚನ. ದೇವರು ನನಗೆ ಇನ್ನೂ ಈ ಥರ ಹಲವು ಹತ್ತು ಟ್ರೆಕ್ಕಿಂಗ್ಗಳು ಮಾಡುವಂಥ ಒಂದು ಶಕ್ತಿ ಕೊಡಲಿ ಅಂತ. ಮೇಲ್ಗಡೆ ಕಾರ್ತಿಕೇಯ, ಪಾರ್ವತಿ ಮತ್ತು ಶಿವ ಇದ್ದಾರಂತೆ. ಬಿಸಿ ನೀರಿನ ಕುಂಡ.
ಧೈರ್ಯ ಶಕ್ತಿ ಕೊಡಬೇಕು, ಆರೋಗ್ಯ ಕೊಡಬೇಕು ಮೈನ್ ಅಲ್ವಾ ವೀಕ್ಷಕರೇ. ನನ್ನ ಪ್ರವಾಸ ಕಥನದಿಂದ ನಿಮ್ಗೆ ಏನಾದರೂ ಬೋರ್ ಆಗಿದ್ದರೆ ಕಾಮೆಂಟ್ ಮಾಡಿ. ಹಲವು ತಾವು ನಡೆದಿರ್ತೀರ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಹೋಗಿದ್ದೀನಿ, ಮಾನಸರೋವರ ಹೋಗಿದ್ದೀನಿ. ಮಾನಸರೋವರ ಡೋಲ್ಮಲ ಪಾಸು ಹತ್ತೋದು ಮತ್ತು ಡೋಲ್ಮಲ ಪಾಸ್ ಇಳಿಯೋದು ಅದು ಒಂಥರ ಕಷ್ಟ. ಆದರೆ ಇದೆಯಲ್ಲ ಕೀರ್ಗಂಗಾ ಟ್ರೆಕ್ಕಿಂಗು, ಇದು ಬೇರೆ ಥರನೇ ಕಷ್ಟ. ಅಮರನಾಥ್ ಬಲ್ತಾಲಿಂದ ಅಮರನಾಥ್ ಹದಿನೇಳು ಕಿಲೋಮೀಟ್ರು, ಅದನ್ನು ನಡೆದಿದ್ದೀನಿ. ಎರಡು ಸಾವಿರದ ಹನ್ನೊಂದು ಜುಲೈ ತಿಂಗಳಲ್ಲಿ ಒಟ್ಟಿಗೆ ಮಾಡಿದ್ವಿ ಮಾನಸ ಸರೋವರ. ಅಲ್ಲಿಂದ ಬಂದು ಒಂದು ಹತ್ತು ದಿನಕ್ಕೆ ಅಮರನಾಥ್. ಅಮರನಾಥ್ ಯಾತ್ರಾ ಯಾವಾಗ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಗೊತ್ತಾಗಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಾರ್ಧಾಮ್ ಯಾತ್ರಾ ಮಾಡಿದೆ. ಅದು ಭಾಳ ಕಷ್ಟಕರವಾದಂಥ ಯಾತ್ರಾ. ಆ ಪ್ರಳಯ ಆಯಿತು ಗೊತ್ತಾ, ನಮ್ಮ ಮಾಜಿ ಸಚಿವರು ಮತ್ತು ಕೇಂದ್ರ ಸಚಿವರು ಶೋಭಾ ಕರಂದ್ಲಾಜೆ ಸಿಗಾಕೊಂಡಿದ್ದರು ರುದ್ರಪ್ರಯಾಗದಲ್ಲಿ. ನಾವು ದೇವ್ರ ದಯದಿಂದ ಹುಷಾರಾಗಿ ವಾಪಸ್ ಬಂದ್ವಿ. ಈ ಕಲ್ಲುಗಳು ನನ್ನ ಜೊತೆಗೆ ನನ್ನ ವೈಫು ಆಗಲಿಲ್ಲ, ವಾಪಸ್ ಹೊಟ್ಟೋದ್ರು. ನನ್ನ ಮೊಮ್ಮಗಳು ಹದಿಮೂರು ವರ್ಷದವಳೊಬ್ಳು, ಒಂಬತ್ತು ವರ್ಷದವಳೊಬ್ಳು, ಮತ್ತು ನನ್ನ ಮಗ, ನನ್ನ ಗೆಳೆಯರು. ಒಂದು ಚಿಕ್ಕ ಮಗು ಬರ್ತಾಯಿದೆ, ಯಾನ್ವಿತಾ ಅಂತ, ನಾಲ್ಕು ವರ್ಷ. ಇಲ್ಲಿವರೆಗೂ ಬಹುಶಃ ಅವ್ರ ತಂದೆ ತಾಯಿ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದಾರೆ. ನಡೀತಾ ಇದೆ ಯಾನ್ವಿತಾ, ನಿಮಗೆ ತೋರಿಸ್ತೀನಿ ಯಾನ್ವಿತಾನ. ಹಾಂ, ಹೇಗಿದೆ ನೋಡಿ ದಾರಿ. ಹಾಂ ಹಾಂ ಹೇಗೆ ನೋಡಿ ಸಾನಿಕಾ ನೋಡು, ಹಾಯ್ ನೋಡಿ ಹೇಗಿದೆ ಬಂಡೆ ಒಳಗಡೆ.
ಸರಿ ಕಣ, ಬರ್ತೀನಿ ಇರು.
ಹಾಂ ಹಾಂ ಇಂಥ ಕಡಿದಾದ ದಾರಿ ಬೇಕಾಗಿತ್ತ ನಮಗೆ ಈ ಟ್ರೆಕ್ಕಿಂಗು. ಹಾಂ ನೋಡಿ ಒಬ್ಬೊಬ್ಬರು ಬರ್ತಾ ಇರೋದು ನಮ್ಮ ಗೆಳೆಯರು. ಹಾಂ, ಕೊನೆಯಾಗಿ ನಮ್ಮ ಗೈಡು. ಗೆಳೆಯರೇ, ನಾವು ಇಪ್ಪತ್ತೇಳು ಜನ ಪ್ರಾರಂಭ ಮಾಡಿದ್ವಿ. ಎರಡು ವಿಕೆಟು ಬೇಸ್ ಪಾಯಿಂಟಲ್ಲೇ ಔಟ್ ಆಯಿತು. ಅಲ್ಲಿಂದ ಮುಂದೆ ಒಂದು ಎರಡು ಕಿಲೋಮೀಟರ್ನ ಮೇಲೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ನನ್ನ ವೈಫು ಔಟ್ ಆದರು. ಅಲ್ಲಿಂದ ಇನ್ನೊಂದು ಒಂದು ಕಿಲೋಮೀಟ್ರ್ ನಡೆದ ಮೇಲೆ ಮತ್ತೆ ಒಂದು ಐದು ಜನ ಔಟ್ ಆದರು. ಅಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಮುಂದೆ ಬಂದ ಮೇಲೆ ಮತ್ತು ನಾಲ್ಕು ನಾಲ್ಕು ಎಂಟು ಜನ ಔಟ್ ಆದರು. ಈಗಿರೋದು ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳರಲ್ಲಿ ಒಂಬತ್ತು ಜನ ಫೈನಲ್ ಮಾಡ್ತಾಯಿದ್ದೀವಿ, ಮಾಡ್ತೀವಿ ಅಂದ್ಕೊಂಡಿದ್ದೀವಿ. Hi, how are you?
Hey, I'm fine.
Hi, how is how is you trekking experience?
What about you? Ah, it's good. Perfect.
Good good.
<laughs>
ಹಾಂ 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 ಹಾಯ್ ವರ್ಣಿಕಾ, ಬಾಯ್ಲಿ ಅಲ್ಲೇರು.
ಪಂಡು ಒಬ್ಳೆ ಚಿಕ್ಕ ಮಗು.
ಇದರಲ್ಲಿ ಸೀನಿಯರ್ ಸಿಟಿಜನ್ ನಾನು. ನನ್ನ ಮೊಮ್ಮಗಳು ಮುಂದೆ ಹೋಗ್ತಾ ಇದ್ದಾಳೆ. ಹಾಯ್ ಮಾಡು. ಅವಳು ಒಂಬತ್ತು ವರ್ಷ, ಎಲ್ಲರಿಗಿಂತ ಮುಂದೆ ಹೋಗ್ತಾ ಇದ್ದಾಳೆ. ಆ ಚಿಕ್ಕ ಮಗು ಬರ್ತಾ ಇತ್ತು, ಅವ್ರ ತಂದೆ ತಾಯಿ ಕಷ್ಟ ಆಗುತ್ತೆ ಅಂತ ವಾಪಸ್ ಹೋದರು. ನಮ್ಮ ದಿವಾಕರ್ ಫ್ಯಾಮ್ಲಿ ಮತ್ತು ರಮೇಶ್ ಫ್ಯಾಮ್ಲಿ. ಹಾಂ, ನಮ್ಮ ಶಯನ್ ಸ್ವಲ್ಪ ಕಾಲು ನೆನ್ನೆ ಸ್ಪ್ರೈನ್ ಆಗಿತ್ತು, ಆದರೂ ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇದ್ದಾರೆ, ಬಿಡ್ತಾ ಇಲ್ಲ ನಾನು. ಅವ್ರ ಮಿಸಸ್ಸು ಅವ್ರ ಫಾದರಿಂದ ಎಲ್ಲ ಹೊಟ್ಟೋದ್ರು, ರಿಟರ್ನ್ ಹೊಟ್ಟೋದ್ರು. ಹಾಂ, ತುಂಬ ಕಡಿದಾಗುತ್ತೆ ನನ್ನ ಎಕ್ಸ್ಪೀರಿಯನ್ಸ್ಗೆ. ಅಮರ್ನಾಥು ಮತ್ತು
ಎಲ್ಲರೂ ಹತ್ತದ ಮೇಲೆ ಇಲ್ಲಿ ಹುಷಾರು, ಕಚ್ಚಾಗ ಚಾನ್ಸಸ್ ಐತೆ.
ಆ ಆ ಆಯಿತು ನೋಡಿ, ಇದು ರಸ್ತೆ, ನಡೆಯೋ ರಸ್ತೆ. ಹಾಂ, ಅದನ್ನೇ ಹೇಳ್ತಾರಲ್ಲ ಯಾರೋ ದುಡ್ಡು ಕೊಟ್ಟು ಏನೋ ಮಾಡಿಕೊಂಡ್ರು ಅಂತ. ಹಾಂ, ಆ ಥರ. ಹಾಂ, ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ. ಹಾಂ, ಅಂದರೆ ಜೀವನದಲ್ಲೆಲ್ಲ ಅನುಭವಿಸ್ಬೇಕು, ಸುಖ ಕಷ್ಟ ಎಲ್ಲವನ್ನೂ ಅನುಭವಿಸ್ಬೇಕು. ನೋಡಿ, ಇಲ್ಲಿ ರಸ್ತೆನೇ ಇಲ್ಲ. ಹಾಂ, ಇಂಥ ರಸ್ತೆನಲ್ಲಿ ಹೋಗಬೇಕು. ಸೊ ಎಲ್ಲ ನನ್ನನ್ನು ಬೈಕೊಳ್ತಾ ಇದ್ದಾರೆ. ಟ್ರಿಪ್ ಆರ್ಗನೈಸ್ ಮಾಡಿದ್ದೆ ನಾನು ನಾನು ಮತ್ತು ನಮ್ಮ ಲಕ್ಷ್ಮೀಪತಿ ಇಬ್ಬರೇ ಬರೋಣ ಅಂದ್ಕೊಂಡ್ವಿ ಟ್ರೆಕ್ಕಿಂಗು. ಸೇರಿ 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 ಇಪ್ಪತ್ತೇಳು ಜನ ಆಯಿತು. ಎರಡು ಟೆಂಪೋ ಟ್ರಾವೆಲರ್ ಬಂದಿದ್ದೀವಿ. ಈಗ ಟ್ರೆಕ್ಕಿಂಗು ಒಂಬತ್ತು ಜನ ಮಾಡ್ತಾಯಿದ್ದೀವಿ. ಅದು ಇಪ್ಪತ್ತೇಳರಲ್ಲಿ ಒಂಬತ್ತು ಜನ, ಹದಿನೆಂಟು ಜನ, ಮೂರು ಬ್ಯಾಚ್, ಒಂದು ಎರಡು ಮೂರು ನಾಲ್ಕು ಬ್ಯಾಚ್ ರಿಟರ್ನ್ ಹೋಯ್ತು. ನಾಲ್ಕು batch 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 return ಹೋಗಿದ್ದಾರೆ. ಸೊ ತುಂಬ ಕಷ್ಟ ಇದೆ ಒಟ್ಟಿನಲ್ಲಿ ಖೀರ್ಗಂಗಾ ಟ್ರೆಕ್ಕಿಂಗು. ಇದು ಮಧ್ಯೆ ನೋಡಿ, ಇಲ್ಲಿ ಯಾವುದೋ ಒಂದು ಹಳ್ಳಿ, ಮರಗಳ ಸಂಧಿ ಕಾಣಿಸ್ತಾ ಇದೆ ಒಂದು ಹಳ್ಳಿ ನಿಮಗೆ. ಸೊ ಜನಜೀವನ ಹೇಗೆ ಮಾಡ್ತಾರೆ, ವೆಹಿಕಲ್ಗಳು ಹೇಗೆ ಬರುತ್ತೆ, ಮತ್ತು ಈ ಪೈನ್ ವುಡ್ ಎಲ್ಲ ಕಟ್ ಮಾಡಿ ಇಲ್ಲಿ ಹಾಕಿದ್ದಾರೆ ನೋಡಿ, ಇದನ್ನು ಹೇಗೆ ಸಾಗಿಸ್ತಾರೆ, ಯಾರೂ ಸಿಕ್ಕಲಿಲ್ಲ ಇಲ್ಲಿ ಲೋಕಲ್ಲು. ಎಷ್ಟು ಮರದ ದೊಡ್ಡ ಮರದ ದಿಂಬುಗಳು ನೋಡಿ. ಇಲ್ಲಿಗೆ ಜನ್ರೇಟರ್ ತಂದು ಹಿಂದೆ ಹಿಂದೆ ಕಟ್ ಮಾಡ್ತಾಯಿದ್ರು. ಜನ್ರೇಟರ್ ತೊಗೊಂಬಂದು ಅದರಿಂದ ಪವರ್ ತೊಗೊಂಡು ಮಿಷಿನ್ನಲ್ಲಿ ಕಟ್ ಮಾಡ್ತಾಯಿದ್ರು. ಭಾಳ ಕಡಿದಾದ ರಸ್ತೆ, ಯಾವ ಮಾರಿನ ಸ್ಲಿಪ್ ಆಯ್ತು ಅಂದರೆ ಹೊಟ್ಟೋಗ್ತೀವಿ ಕೆಳಗಡೆಗೆ. But very adventurous place. ನಮ್ಮ ಭಾರತದಲ್ಲಿ ಇಂಥ ಪ್ಲೇಸ್ಗಳು ಎಷ್ಟಿದೆಯೋ ಗೊತ್ತಿಲ್ಲ. ಹಾ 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 ಪರಮಾತ್ಮ, ನೀನು ಯಾಕಪ್ಪ ಇಷ್ಟ ಮೇಲೆ ಕೂತಿದ್ಯಾ? ಹಾಂ, ಕೆಳಗಡೆ ಇರಬಾರ್ದಾ? ಹಾಂ, ತಿರುಪತಿ ದೇವರು ತಿಮ್ಮಪ್ಪ ಬೆಟ್ಟದ ಮೇಲೆ ನೋಡಿ ಹೇಗಿದೆ ಮರಗಳು. ಹಾಂ, ಆ ಬೆಟ್ಟದ ಮೇಲೆ. ಹಾಂ, ಓಹೋ, ನಮ್ಮ ಟೀಮ್ ಮುಂದೆ ಹೋಗ್ಬಿಟ್ಟಿದೆ ಫಾಸ್ಟಾಗಿ. ನಾನೇ ಲೇಟು, ಸ್ಲೋ ಬರ್ತಾಯಿದ್ದೀನಿ. ಹ್ಞೂ
Chitraloka Chitraloka.